ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಣ್ಣಮನೆ ಚಂಡಿಕಾ ಪರಮೇಶ್ವರಿ ಮಾರಿಕಾಂಬ ದೇವಸ್ಥಾನದಲ್ಲಿ ಶತಚಂಡಿಕಾ ಯಾಗ ನಡೆಯಿತು. ಭಾನುವಾರದಿಂದ ನಡೆದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗುರು ಗಣಪತಿ ಪೂಜೆ, ಮಾರಿಕಾಂಬಾ ದೇವಿಗೆ ಪೂಜೆ, ಫಲ ಸಮರ್ಪಣೆ, ಸಪ್ತಶತಿ ಪಾರಾಯಣ, ಅಗ್ನಿಜನನ ಯಾಗ, ಶಾಲಾ ಪ್ರವೇಶ ಕುಂಡ ಸಂಸ್ಕಾರ, ಮಹಾಮಂಗಳಾರತಿ ಮಾಡಿ ಪ್ರಸಾದ ವಿತರಣೆಯನ್ನು ಕೂಡ ಮಾಡಿದರು. ಪೂಜೆಯ ನಿಮಿತ್ತ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು.
ಯೂಟ್ಯೂಬು ಪ್ಲಸ್ ಎರಡು ಮೀಡಿಯಾ.
ಲೈವ್ ಇದೆಯಾ ಚಾನಲ್?
ಲೈವ್ ಭೀಷ್ಮಪಥ ಅಂತೇಳಿ ನೀವು ಲೈವಿಗೆ ಹೋಗ್ಬಿಡಿ. ಭೀಷ್ಮಪಥ ಇದಕ್ಕೆ ಸಬ್ಸ್ಕ್ರೈಬ್ ಆದರೆ ಸಿಗುತ್ತೆ ನಿಮಗೆ. ಲಿಂಕ್ ಹಾಕಿರ್ತೇನೆ, ಆಮೇಲೆ ನೋಡಿ. ಏನ್ರಾ?
ಭಕ್ತರುಗಳು ಬಹಳಷ್ಟು ಜನ ಭಕ್ತರುಗಳು ಬರ್ತಾರೆ. ಅವರಿಗೆ ಪ್ರಶ್ನೆ ಮೂಲಕ ನಾವು ಮನಸ್ಸಿನಲ್ಲಿ ಏನು ಇಟ್ಕೊಳ್ತೇವೆ ಅದನ್ನ ನಾವು ಅಮ್ಮ ಪಲ್ಲಕ್ಕಿ ಮೂಲಕ ತೋರಿಸ್ಕೊಡ್ತೈತೆ. ಅದು ಸಹ ಇಲ್ಲಿ ದಿನನಿತ್ಯ ನಡೀತೇವೆ. ಶುಕ್ರವಾರ ಒಂದು ದಿವಸ ನಾವು ಮಾತ್ರ ಪಲ್ಲಕ್ಕಿ ಪ್ರಶ್ನೆ ಆಗೋದಿಲ್ಲ. ಅವತ್ತಿನ ದಿನ ಅಮ್ಮನವ್ರನ್ನ ಎಬ್ಸಲ್ಲ ನಾವು. ಮತ್ತೆ ಉಳಿಕೆ ದಿನ ಪ್ರತಿದಿನನೂ ನಾವು ಅಮ್ಮನ ಪ್ರಶ್ನೆ ಮೂಲಕ ಭಕ್ತಾದಿಗಳಿಗೆ ಅವರಿಗೆ ಯಾವುದು ಅವ್ರ ಮನಸ್ಸು ಏನಿರುತ್ತೋ ಅವರು ಏನು ಇಟ್ಕೊಂತಾರೆ ಆ ಮೂಲಕ ಪ್ರಶ್ನೆ ತೋರಿಸ್ಕೊಂಡು ಅವರು ಕಷ್ಟ ಪರಿಹಾರಗಳನ್ನು ಮಾಡಿಕೊಡ್ತೈತೆ ಅಮ್ಮ.
ಇಲ್ಲಿ ದೇವರು ನಂಬಿಕೆ ಮೇಲೆ ನಡಿ, ಯಾರ ಮೇಲೂ ದೇವರು ಆಹ್ವಾನ ಆಗಲ್ಲ. ಇಲ್ಲಿ ನಂಬಿಕೆ ಮೇಲೆ ಒಂದು ದೇವರು ಪ್ರಸಾದ ಆಗುತ್ತೆ. ತನ್ನ ಪಲ್ಲಕ್ಕಿ ಮೇಲೆ ಪ್ರಸಾದ ಮಾಡುತ್ತೆ. ನಿಮ್ಮ ಆತ್ಮದಲ್ಲಿ ಏನು ಪ್ರಶ್ನೆ ಮಾಡ್ಕೊಂಡಿರಿ ಬಾಯಿ ಬಿಟ್ಟು ಹೇಳೋದು ಬೇಡ. ಆ ಪ್ರಸಾದ ಪ್ರಶ್ನೆ ಮಾಡ್ಕೊಂಡು ಒಂದು ತೆಂಗಿನ ಮರ ಮಾಡ್ಕೊಂಡ್ರೆ ಆ ತೆಂಗಿನ ಮರ ತೋರಿಸುತ್ತೆ. ಅಥವಾ ಹೂವು, ಒಂದು ಗುಲಾಬಿ ಹೂವು ಇಟ್ಕೊಂಡ್ರೆ ಆ ಗುಲಾಬಿ ಹೂವಿನ ತೋರಿಸ್ತಕ್ಕಂಥ ಒಂದು ಪ್ರಸಾದ ಶಕ್ತಿ ಈ ತಾಯಿಗಿದೆ.
ಮತ್ತೆ ಹೂವಿನ ಪ್ರಸಾದನೂ ನಡೆಯುತ್ತೆ.
ಹೂವಿನ ಪ್ರಸಾದ ಅಮ್ಮ ಪಲ್ಲೆ ಮೂರ್ತಿ ಮೇಲೆ ಹೂವಿನ ಪ್ರಸಾದ ಎಡಕೆ ಬಲಕೆ ಅಂತೇಳಿ ಪ್ರಸಾದನೂ ಆಗುತ್ತೆ. ಪ್ರಕಾರ ವಿಶೇಷ ಪೂಜೆ ಇರುತ್ತೆ. ಬಹಳ ಜನ ಭಕ್ತಾದಿಗಳು ಸಾಯಂಕಾಲ ಬರ್ತಾರೆ ಇಲ್ಲಿ, ಬೆಳಗ್ಗೆ ಸಾಯಂಕಾಲ.
ಶಿವರಾತ್ರಿ ದಿನ ಸುಮಾರು ಶಿವರಾತ್ರಿ ಹಬ್ಬಕ್ಕೆ ವರ್ಷ ವರ್ಷ.